ಹಲೋ ಸರ್, ನಮಸ್ತೆ. ನನ್ನ ಹೆಸರು ಮೇಘನಾ. ವಿ ವಿ ಪುರಂ ಫುಡ್ ಸ್ಟ್ರೀಟಲ್ಲಿ cheese cake ಸ್ಟಾಲ್ ಇದೆ. ಸೊ ನಮ್ಮಲ್ಲಿ cheese cake ಫೋರ್ ವೆರೈಟೀಸ್ ಇದೆ. Blueberry cheese cake, Nutella, chocolate, lotus Biscoff ಎಲ್ಲ ಮಿಲ್ಕ್ ಪ್ರಾಡಕ್ಟ್ಸಿಂದನೇ ಮಾಡಿರ್ತೀವಿ. ಎಗ್ಲೆಸ್ ಆ್ಯಂಡ್ ಮೈದಾ ಫ್ರೀ ಇರುತ್ತೆ. ಮತ್ತು ಬ್ರೌನಿ ಇರುತ್ತೆ ಸರ್ ನಮ್ಮ ಹತ್ರ, ವಾಲ್ನಟ್ ಚಾಕ್ಲೇಟ್ ಬ್ರೌನಿ ಇರುತ್ತೆ. ಆಗಲ್ಲ ಅದು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಇವತ್ತು ಎಲ್ಲಪ್ಪ ಇದ್ದೀನಿ ಅಂತ ಅನ್ಕೊಂಡ್ರೆ ವಿ ವಿ ಪುರಮಲ್ಲಿ ಇದ್ದೀನಿ. ವಿ ವಿ ಪುರಮಲ್ಲಿ ಫೇಮಸ್ ಬಂದು ಫುಡ್ ಸ್ಟ್ರೀಟು. ಇಲ್ಲಿ ಫುಡ್ ಸ್ಟ್ರೀಟಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಇಲ್ಲೊಂದು ಯೂನಿಕ್ ಆದ ನೋಡಿದೆ ನಾನು ಒಂದು ಕೇಕು ನೋಡಿ, ಇಲ್ಲಿ ಹೋಮ್ ಮೇಡ್ ಚೀಸ್ ಕೇಕ್ಸ್ ಅಂತ ಒಂದು ಯೂನಿಕ್ ಆಗಿತ್ತು ನೋಡಿ. ಒಂದು ಟೂ ವೀಲರ್ ಗಾಡೀಲಿ ಇಟ್ಕೊಂಡು ಸೇಲ್ ಮಾಡ್ತಾ ಇದ್ದಾರೆ. ಅದನ್ನ ಇವತ್ತು ನಿಮಗೆ ತೋರ್ಸೋಣ, ಮತ್ತೆ ಟೇಸ್ಟ್ ಯಾವ ಥರ ಇರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ.
ಊರ್ ತಗೊಂಡು ಬಾ.
ಮತ್ತೆ ಮೇಡಮ್ ಕೂಡ ಇದ್ದಾರೆ. ಮೇಡಮ್, ನಿಮ್ಮ ಹೆಸರು?
ಮೇಘನಾ ಸರ್ ನನ್ನ ಹೆಸರು.
ಮೇಘನ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಸರ್ ಇದು ಒಂದೂವರೆ ವರ್ಷ ಆಯಿತು ಸ್ಟಾರ್ಟ್ ಮಾಡಿ.
ಯಾವ್ಯಾವ ಥರ ಕೇಕ್ಸ್ಗಳು ಮಾಡ್ತಾ ಇದ್ದೀರಾ?
ಸರ್ ನಮ್ಮದು ಚೀಸ್ ಕೇಕ್ಸ್ ಇರುತ್ತೆ, ಬ್ರೌನಿ ಇರುತ್ತೆ.
ಹಾಂ, ಓಕೆ.
ಸೊ cheese cake ಬಂದು ಎಗ್ಲೆಸ್ ಆ್ಯಂಡ್ ಮೈದಾ ಫ್ರೀ, ಎಲ್ಲ ಎಗ್ಲೆಸ್ ಇರುತ್ತೆ ಸರ್.
ಹ್ಞೂ, ಓಕೆ
ಸೊ ಬ್ರೌನಿಯಲ್ಲಿ ನಿಮಗೆ ಮೂರು ಥರ ವೆರೈಟೀಸ್ ಇರುತ್ತೆ.
ಓಕೆ.
ಸೊ ಚೇಂಜ್ ಆಗ್ತಾನೆ ಇರುತ್ತೆ ಸರ್.
ಹಾಂ ಹಾಂ ಹಾಂ,
ಮನೇಲೇ ಮಾಡ್ಕೊಂಡ್ ಬರ್ತೀವಿ. Every Friday, Saturday, Sunday available ಇರುತ್ತೆ ಸರ್.
ಓಕೆ. ನಿಮ್ಮದು ಸ್ಟೋರ್ ನೇಮ್ ಅಂತ ಏನಂತ ಹಾಕಿದ್ರೆ ಇಲ್ಲಿ Instagram I D ಕೂಡ ಇದೆ, ನೀವು ಬಂದು ಫಾಲೋ ಮಾಡ್ಬೋದು ಅವ್ರನ್ನ.
Sir cheese meets cake sir, it's cake ಅಂತ.
ಅದರಲ್ಲಿ ಕೂಡ ಆನ್ಲೈನಲ್ಲಿ ಕೂಡ ಆರ್ಡ್ರ್ ಮಾಡ್ಬೋದು ಅಂತ ಹೇಳಿದ್ರು. ಬನ್ನಿ ಇವಾಗ ಟೇಸ್ಟ್ ಮಾಡೋಣ. ಅವ್ರು ಒಂದು ಕೇಕ್ ಕೊಡ್ತಾರೆ, ಯಾವ ಥರ ಇರುತ್ತೆ ಟೇಸ್ಟ್ ನಿಮಗೆ ತೋರಿಸ್ಕೊಡ್ತೀನಿ. ಯಾವುದು ಯಾವ ಫ್ಲೇವರ್ ತಗೊಳ್ಳೋಣ ನೋಡಿ. ಈಗ ಯಾವ ಫ್ಲೇವರ್, ಯಾವುದದು ಫ್ಲೇವರ್?
ಊರ್ ತಗೊಂಡು ಬಾ ಸರ್. ಇದು dark chocolate flavour.
Dark chocolate ತಗೊಳ್ತಾ ಇದ್ದೀನಿ, ಒಂದು ನಿಮಿಷ ಮಾಡೋಣ. ಇವಾಗ ಸ್ಮೂತ್ ಆಗಿದೆ, ಕಟ್ ಮಾಡ್ತಾ ಇದ್ರೆ ಚೀಸ್ ಇದೆ ಅನ್ಸುತ್ತೆ ಫುಲ್. ನೋಡೋಣ ಇರಿ, ಟೇಸ್ಟ್ ಮಾಡಿ.
ಊರ್ ತಗೊಂಡು ಬಾ ಅಂತ ಅಡ್ಡು ಮಾತಾಡ್ಬೇಡ.
ಸೂಪರ್ ಆಗಿದೆ ಮೇಡಮ್, ಸಖತ್ತಾಗಿ ಮಾಡಿದ್ದೀರಾ.
ಹೆಂಗಿದೆ ಸರ್?
ಕೇಕ್ ಮಾತ್ರ ಸೂಪರ್ ಆಗಿದೆ. ಹಂಗೆ ಗ್ರಿಬದು.
ಸರ್ ಎಲ್ಲ ಹೋಮ್ ಮೇಡ್ ಇರುತ್ತೆ sir, complete from the scratch home made sir.
ಹ್ಞೂ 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 ಚಾಕ್ಲೇಟ್
ನಮ್ದು ಇದು ಮಾಡಕ್ಕೆ ಟ್ವೆಲ್ ಅವರ್ಸ್ ಆಗುತ್ತೆ ಪ್ರಾಸೆಸ್.
ಹೌದಾ?
ಸೊ ಅದಕ್ಕೆ ಫ್ರೈಡೆ, ಸ್ಯಾಟರ್ಡೆ, ಸಂಡೇ ಅವೈಲಬಲ್ ಇರುತ್ತೆ ಸರ್.
ಎಷ್ಟು ಸ್ಮೂತ್ ಆಗಿದೆ ನೋಡಿ ಇಲ್ಲಿ ಟೇಸ್ಟ್ ಮಾಡ್ತಾ. ಇದು ಏನೇನು ಹಾಕಿ ಮಾಡಿರ್ತೀರಿ ಇದು ಚಾಕ್ಲೇಟ್?
ಸರ್ ಇದು ಮಿಲ್ಕ್ ಪ್ರಾಡಕ್ಟ್ಸು, ಮಿಲ್ಕ್ ಹಾಕ್ತೀವಿ.
ಹಾಂ ಹಾಂ,
ಫಿಫ್ಟಿ ಪರ್ಸೆಂಟ್ ಮಿಲ್ಕ್ ಪ್ರಾಡಕ್ಟ್ಸೇ ಇರುತ್ತೆ.
ಓಕೆ ಓಕೆ, ಹಾಂ,
ಮಿಲ್ಕ್ ಫ್ರೆಶ್ ಕ್ರೀಮ್ ಆಗಿರುತ್ತೆ, ಕರ್ಡ್ ಆಗಿರುತ್ತೆ. ಸೊ ಡಾರ್ಕ್ ಚಾಕ್ಲೇಟ್ಗೆ ಶುಗರ್ ಫ್ರೀ, ಶುಗರ್ ಆ್ಯಡ್ ಮಾಡಲ್ಲ, ಕಂಪ್ಲೀಟ್ಲಿ ಶುಗರ್ ಅವಾಯ್ಡ್ ಮಾಡ್ತೀವಿ.
ಓಕೆ ಓಕೆ,
ಏನು ಚಾಕ್ಲೇಟ್ ಅಲ್ಲಿ ಶುಗರ್ ಕಂಟೆಂಟ್ ಇರುತ್ತೆ ಅದು ಮಸ್ಟರಲ್ಲೇ ಹಾಕ್ತೀವಿ ಸರ್.
ಹಾಂ, ಓಕೆ.
ಏನು ಎಕ್ಸ್ಟ್ರಾ ಏನು ಶುಗರ್ಸ್ ಏನು ಹಾಕಲ್ಲ ಸರ್.
ಹೇಳ್ಬೇಕು ಅಂತ ಅಂದರೆ ಚೀಸ್ ಬಾಯಲ್ಲಿ ಹಾಕೊಂಡ ತಕ್ಷಣ ಹಂಗೆ ಕರ್ಗೋಗ್ತಾ ಇದೆ, ಅಷ್ಟು ಫ್ಲೇವರ್ ಆಗಿದೆ. ಮತ್ತೆ ಇನ್ನೊಂದ್ಸಲ ತಿನ್ನಬೇಕು ತಿನ್ನಬೇಕು ಅನ್ಸುತ್ತೆ.
ನೀವು ಬಂದು ಒಂದ್ಸಲ ವಿ ವಿ ಪುರಂ ಬಂದರೆ ವಿ ವಿ ಬೇಕ್ರಿ ಆಪೋಸಿಟಲ್ಲೇ ಇವ್ರದ್ದು ಒಂದು ಗಾಡಿ ಇರುತ್ತೆ. ಇಲ್ಲಿ ಬಂದು ನೀವು ತಗೋಬೋದು, ಟೇಸ್ಟ್ ಕೂಡ ಮಾಡ್ಬೋದು. Hi sir, ನಮಸ್ತೆ.
hello,
ನನ್ನ ಹೆಸರು ರಘು ಅಂತ, ನಿಮ್ಮ ಹೆಸರು?
One thirty
ಹಾಂ, ನಂದನ್ ಅಂತ.
ಹೇಗಿದೆ ಕೇಕ್ಸ್ ಎಲ್ಲ ಸರ್, ಟೇಸ್ಟ್ ಎಲ್ಲ?
ಚೆನ್ನಾಗಿದೆ. ನಾವಿಲ್ಲಿ ರೆಗ್ಯುಲರ್ ಬರ್ತಾ ಇದ್ದೀವಿ.
ರೆಗ್ಯುಲರ್ ಬರ್ತಾ ಇರ್ತೀರಾ? ಎಷ್ಟು ದಿನದಿಂದ ಬರ್ತಾ ಇದ್ದೀರಾ?
sir.
ನಾವು ಆಲ್ಮೋಸ್ಟ್ ಒಂದು ಏಯ್ಟ್ ಮಂತ್ಸಿಂದ ಇಲ್ಲಿ ಬಂದಾಗೆಲ್ಲ ರೆಗ್ಯುಲರ್ ತಗೋತೀವಿ.
ಯಾವುದು ಕೇಕ್ ತಗೊಂಡಿರೋದು ನೀವು?
Sir ಇಲ್ಲಿದೆ
ನಾವು ಬ್ಲೂಬೆರಿ cheese cake.
Blueberry. ನಿಮ್ಗೆ ಫೇವ್ರೇಟ್ ಯಾವುದು ಕೇಕ್ ಇಲ್ಲಿ ಬಂದೆ?
ಬ್ಲೂಬೆರಿ.
ಬ್ಲೂಬೆರಿ. ಯಾವ ಥರ ಇದೆ ಟೇಸ್ಟ್ ಎಲ್ಲ?
ತುಂಬ ಚೆನ್ನಾಗಿದೆ.
ಇವಾಗ ಟೆನ್ಗೆ ಎಷ್ಟು ರೇಟಿಂಗ್ಸ್ ಕೊಡ್ತೀರಾ?
Ten out of ten.
Ten out of ten.
ನಾವು ಆಫೀಸ್ಗೂ ಇಲ್ಲಿಂದನೇ ಆರ್ಡರ್ ಮಾಡ್ತೀವಿ.
ಪ್ರೈಸ್ ಎಲ್ಲ ಹೆಂಗಿದೆ? ರೀಸನಬಲ್ ಆಗಿದೆಯಾ?
ಎಲ್ಲ ರೀಸನಬಲ್ ಆಗಿದೆ. ಹೊರಗಡೆ ಕಂಪೇರ್ ಮಾಡಿದ್ರೆ ತುಂಬ ಚೆನ್ನಾಗಿದೆ. ನೀವು ಒಂದ್ಸರಿ ಟೇಸ್ಟ್ ಮಾಡಿ, ಆಮೇಲೆ ನೀವು ರೆಗ್ಯುಲರ್ ಕಸ್ಟಮರ್ ಆಗ್ತೀರಾ.
ಹಾಂ, ಹಾಕ್ತೀರಾ ನೀವು? ರೆಗ್ಯುಲರ್ ಮಸ್ಟ್ ಟ್ರೈ ಅಂದರೆ ವೀಕ್ಲಿ ತ್ರೀ ಡೇಸ್ ಸಿಗ್ತಾ ಇರತ್ತೆ ಐಟ ಇಲ್ಲೆಲ್ಲ ಕೇಕ್ಸ್ ಎಲ್ಲ.
ನಾವು ನಾರ್ಮಲಿ ವೀಕೆಂಡ್ಸ್ ಬರ್ತೀವಿ.
ಹಾಂ, ವೀಕೆಂಡ್ಸ್ ಬರ್ತೀರಾ? ಹಾಂ, ಸ್ಯಾಟರ್ಡೇ ಸಂಡೇ ಆ ಥರ ಎಲ್ಲ ಬರ್ತೀರಾ?
ಹೌದು,
Okay sir, thank you sir.
thank you.
ಹಾಂ ಹಾಂ
ಚೆನ್ನಾಗಿದೆ, ಬ್ಲೂಬೆರಿ ಅಂತ ಆ, ತುಂಬಾ ಸಾಫ್ಟ್ ಆಗಿದೆ, ಓಕೆನಾ? ಸೊ ಟೇಸ್ಟ್ ನೀವು ಬಂದು ಮಾಡಿ. ನಾನು ಹೇಳೋದಕ್ಕಿಂತ ಫಸ್ಟು ನೀವು ಬಂದು ಟೇಸ್ಟ್ ಮಾಡಿ. ಪ್ರತಿಯೊಬ್ರು, ನೀವು ಆಗ್ಲೇ ಅವ್ರು ಹೇಳಿದ್ರು ಪರ್ಮನೆಂಟ್ ಆಗಿ ಕಸ್ಟಮರ್ ಆಗ್ತೀರಾ ಅಂತ.
ಹೌದು.
ಸೊ ಅದಂತೂ ಕನ್ಫರ್ಮು. ಸೊ ತುಂಬಾ ಚೆನ್ನಾಗಿದೆ ಟೇಸ್ಟು, ಸಾಫ್ಟ್ ಆಗಿದೆ. ಸೊ ಅವ್ರು ಇನ್ನೊಂದೇನಂದ್ರೆ ಹೋಮ್ ಮೇಡ್ ಆಗಿರೋದ್ರಿಂದ ಯಾವುದು ಲೈಕ್ ಬೇರೆ ತರ ತುಂಬಾ ಸಾಫ್ಟ್ ಇದೆ, ಚೆನ್ನಾಗಿದೆ. ಹ್ಮ್ ನೀವು ಹೇಳಿ ನಿಮ್ಮಲ್ಲಿ
ಓಕೆ, ಇವಾಗ ಇವಾಗ ನಾನೊಂದ್ಸಲ ಬ್ಲೂಬೆರಿ ತಿಂತೀನಿ. ನಾನು ತಿಂದಿಲ್ಲ ಇನ್ನೂ, ಚಾಕ್ಲೇಟ್ ತಿಂದಿದ್ದೆ. ಅವ್ರಿಗೂ ಚಾಕ್ಲೇಟ್ ಫ್ಲೇವರ್ ಕೊಡ್ತೀನಿ, ಟೇಸ್ಟ್ ಮಾಡಿ. ಬ್ಲೂಬೆರಿನೂ ಅಷ್ಟೇ ತುಂಬ ಟೇಸ್ಟಿಯಾಗಿದೆ ಮತ್ತು ಚೀಸ್ ಒಂದು ಸ್ವಲ್ಪ ಜಾಸ್ತಿನೇ ಇದೆ ಅಂತ ಹೇಳ್ಬೋದು.
ಚೆನ್ನಾಗಿದೆ.
ಚೀಸಿ ಚೀಸಿ ಆಗಿದೆ. ಫೈನಲ್ ಆಗಿ ಹೇಳ್ಬೇಕಂದ್ರೆ
ಎಸ್, ಇನ್ನೊಂದು ಯಾವುದೇ ನಿಮ್ಮ ಬರ್ತ್ಡೇ ಪಾರ್ಟೀಸ್ಗೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ.
ಓಕೆ.
ಆ, ಏನಕ್ಕೆ ಅಂದ್ರೆ ಲೈಕ್ ಒಂದು ಮೆಮೊರೇಬಲ್ ಅಂತ ಟೇಸ್ಟ್ ಅನ್ನೋದು ಇರ್ತದಲ್ಲ, ಖಂಡಿತ ಅದನ್ನ ಅವರು ರೀಚ್ ಮಾಡ್ತಾರೆ.
ಹ್ಞೂ ಹೌದು
ನಿಮ್ಮ ಎಕ್ಸ್ಪೆಕ್ಟೇಷನ್ ಅವ್ರು ರೀಚ್ ಮಾಡ್ತಾರೆ.
ಹೌದು.
ಸರ್. V V Puram food ಸ್ಟ್ರೀಟಲ್ಲಿ V B ಬೇಕ್ರಿ ಆಪೋಸಿಟಲ್ಲೇ ಇರ್ತೀನಿ.
ಹಾಂ, Okay.
Cheese meets cake six thirty to nine thirty every Friday, Saturday, Sunday available ಇರುತ್ತೆ ಸರ್.
ಹಾಂ, ಓಕೆ. ಆನ್ಲೈನಲ್ಲಿ ಕೂಡ ಆರ್ಡ್ರ್ ಮಾಡ್ಬೋದು ಅಂತ ಹೇಳಿದ್ರಲ್ಲ, ಯಾವ ಥರ ಆರ್ಡ್ರ್ ಮಾಡ್ಬೋದು?
ಹೌದು ಸರ್. ಸರ್, ಇದು ವಾಟ್ಸಪ್ ನಂಬರ್ ಇದೆ ಸೊ ಸ್ಕ್ರೀನ್ ಮೇಲೆ, ಮತ್ತೆ ಇನ್ಸ್ಟಾ I D ಇದೆ sir, cheese meets cake.
ಹಾಂ, ಓಕೆ. ಹಾಂ, ಓಕೆ. ಹಾಂ, okay.
So two days one day ಮುಂಚೆ customise cheese cake from bento cheese cake ಇಂದ ಸ್ಟಾರ್ಟ್ ಆಗುತ್ತೆ ಸರ್, ಟೂ ಫಿಫ್ಟಿ ಗ್ರಾಮ್ಸ್ ಇಂದ.
ಕಸ್ಟ್ ಕಸ್ಟಮೈಸ್ ಬರ್ತ್ಡೇಗೆಲ್ಲ ಮಾಡಿಕೊಡ್ತೀರಾ?
ಹೌದು ಸರ್, ಬರ್ಡೇಗೆಲ್ಲ ಮಾಡ್ಕೊಡ್ತೀವಿ.
ಓಕೆ ಓಕೆ. ಹಾಂ,
ಇದು ಮೇನ್ ಅಂದ್ರೆ eggless, maida free sir.
Okay
So ದೊಡ್ಡವರಿಂದ ಚಿಕ್ಕವ್ರವರೆಗೂ ಆರಾಮಾಗಿ ತಿನ್ಬೋದು, ಮತ್ತೆ ಹೆಲ್ತಿನೂ ಇದು.
ಓಕೆ ಓಕೆ.
ಸೊ ಅದಕ್ಕಂತ.
ನೋಡಿ, ಯಾರಾದರೂ ನೀವು ಬರ್ಡೇಗೆ ಆರ್ಡ್ರ್ ಮಾಡಬೇಕು ಅಂತ ಇದ್ದರೆ, ಯಾವ್ದಾದ್ರು ಆನಿವರ್ಸರಿ, ಬರ್ಡೇ, ಅದಕ್ಕೆಲ್ಲ ನೀವು ವಾಟ್ಸಪ್ ಮುಖಾಂತರ ಆನ್ ಮಾಡ್ಬೋ ಆರ್ಡ್ರ್ ಮಾಡ್ಬೋದು. ಮತ್ತು ಇಲ್ಲ ಇನ್ಸ್ಟಾಗ್ರಾಮ್ I ಡಿಲಿ ಕೂಡ ಡಿ ಎಮ್ ಮಾಡ್ಬೋದು. ಅವ್ರದ್ದು ಮೇಂಟೈನ್ ಮಾಡಿರ್ತೀನಿ ಇನ್ಸ್ಟಾಗ್ರಾಮ್ I D ಕೂಡ, ಮತ್ತು ವಾಟ್ಸಪ್ ನಂಬರ್ ಕೂಡ ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ. Okay madam, thank you, thank you.
Thank you so much. Ma'am, one thirty. Thank you.